ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಫ್ರೆಂಡ್ಸ್, ಇವತ್ತು ನಾನು ನಮ್ಮ ಮನೆ ಸ್ಪೆಷಲ್ ಆದ ಒಂದು ಕಡುಬು ಮಾಡಿದ್ದೀನಿ. ಯಾವುದಂದರೆ ಉತ್ತರ ಕರ್ನಾಟಕ ಸ್ಪೆಷಲ್ನು ಅದು ಎಲಿಗಡುಬು ಅಂತ ಕರೀತಾರೆ ಅದಕ್ಕೆ. ಮತ್ತು ಇನ್ನೊಂದು ಬೆಲ್ಲ ಹಾಕಿದ ಕಡುಬು ಅಂತ ಕರೀತಾರೆ. ಇದೆಲ್ಲ ನಮ್ಮ ಅಜ್ಜಿ ಅಮ್ಮ ಎಲ್ಲ ಜಾಸ್ತಿ ಮಾಡ್ತಾಯಿದ್ರು. ಇದು ಚಳಿಗಾಲ ಮಳೆಗಾಲ ಎಲ್ಲ ಇರುತ್ತಲ್ಲ, ಅಂಥ ಟೈಮ್ನಾಗ ಬೆಲ್ಲ ಹಾಕಿದ ಕಡುಬು ಜಾಸ್ತಿ ಮಾಡ್ತಿದ್ರು. ಬೆಲ್ಲ, ಕೊಬ್ಬರಿ ಮತ್ತು ಡ್ರೈ ಫ್ರೂಟ್ಸು, ಮೆಣಸು, ಏಲಕ್ಕಿ ಇದೆಲ್ಲ ಹಾಕಿಬಿಟ್ಟು ಮಾಡ್ತಿದ್ರು. ಇದು ನಾನು ನಿಮ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇದು ಮಾಡಬೇಕಾದ್ರೆ ತುಂಬ ಜನರಿಗೆ ಅಯ್ಯೋ ಇದು ಜಂಜಟಪ್ಪ ಜಾಸ್ತಿ ಬೇಡ ಮಾಡೋದು ಅಂತ ಕ್ಯಾನ್ಸಲ್ ಮಾಡ್ತಿರ್ತಾರೆ. ಬಟ್ ನಾವು ರುಚಿ ರುಚಿಯಾದ ಅಡುಗೆ ಮಾಡಿಕೊಟ್ರೆ ನಮ್ಮ ಮಕ್ಕಳು ಗಂಡ ಎಲ್ಲ ಹೊಟ್ಟೆ ತುಂಬ ಊಟ ಮಾಡ್ತಾರೆ. ಅವರಿಗೂ ಇಷ್ಟ ಇರುತ್ತೆ ಉಣ್ಬೇಕು ಅಂತ. ಹೆಂಡತಿ ಮಾಡದೇ ಇದ್ದರೆ ಹೇಗೆ ಊಟ ಮಾಡೋಕ್ಕೆ ಸಾಧ್ಯ ಹೇಳಿ? ಅದಕ್ಕೋಸ್ಕರ ನಾವು ರುಚಿ ರುಚಿಯಾದ ಅಡುಗೆ ಮಾಡಿಕೊಟ್ರೆ ಒಳ್ಳೆಯದು ಅಂತ ನನಗನ್ಸುತ್ತೆ. ಮನೆಯಲ್ಲಿ ಲಕ್ಷ್ಮಿ ಅನ್ನಪೂರ್ಣೇಶ್ವರಿ ಹೆಣ್ಮಕ್ಳು, ನಾವು ಅನ್ನಪೂರ್ಣೇಶ್ವರಿ ಆಗಿರಬೇಕು. ಯಾಕಂದರೆ ಪಾಪ ಅವರು ಎಲ್ಲೂ ಉಣಲ್ಲ ಹೊರಗಡೆ ಎಲ್ಲ, ದಿನಾಲು ಹೊರಗಡೆ ತಿನ್ನೋಕ್ಕೂ ಆಗಲ್ಲ. ಮನೆ ಊಟ ಅತಿ ಶ್ರೇಷ್ಠವಾದದ್ದು, ಆರೋಗ್ಯಕ್ಕೂ ಒಳ್ಳೆಯದು. ಈಸಿಯಾಗಿ ನೀವು ಒಂದು ಹತ್ತು ಜನ ಒಂದೇ ಸಲಕ್ಕೆ ಬಂದರೂ ನೀವು ಹೆದರ್ಲಾರೆ ಈಸಿಯಾಗಿ ಮಾಡ್ಬೋದು. ಹೇಗಂತ ನಾನು ನಿಮಗೆ ಹೇಳ್ಕೊಡ್ತೀನಿ, ಸುಲಭವಾಗಿ ಮಾಡ್ಬೋದು.
ಫ್ರೆಂಡ್ಸ್ ನೋಡಿ, ಇದು ನಾನು ಎಲಿಗಡುಬು ಹೆಂಗೆ ಮಾಡೋದಂತ ತೋರಿಸಿದ್ದೀನಿ. ಇದು ದೊಡ್ಡದಾಗಿ ಒಂದು ಚಪಾತಿ ಮಾಡ್ಕೊಂಡು ಬಿಟ್ಟಿದ್ದೀನಿ. ಇದು ಒಂದು ನಾಲ್ಕು ಚಪಾತಿ ಎಷ್ಟಿದೆ. ಈಸಿಯಾಗಿ ಮಾಡೋದಿದು. ಬೇಗನೆ ಆಗಬೇಕು ಅಂದರೆ ಇಂಥದೊಂದು ಪಾಟಿ ತೊಗೊಳ್ಳಿ, ಇದು ಶಾರ್ಪಾಗಿರಬೇಕು. ಈ ಥರ ಕಟ್ ಮಾಡ್ಕೊಂಡ್ಬಿಡೋಣ ಫಸ್ಟು. ನೋಡಿ, ಈ ಥರ ಒಂದು ಪಟ್ಟಿಲ್ ತೊಗೊಂಡು ನಾನು ಇಷ್ಟೆಲ್ಲ ಕಟ್ ಮಾಡಿದೆ. ಒಂದೊಂದಾಗಿ ಲಟ್ಟಿಸಿದ್ರೆ ಟೈಮ್ ಜಾಸ್ತಿ ತಗೊಳುತ್ತೆ, ಅದಕ್ಕೋಸ್ಕರ ಈ ಥರ ಮಾಡಿರೋದು. ಇದಕ್ಕೆ ಕೊಬ್ಬರಿ ಕೊಬ್ಬರಿ ಬೆಲ್ಲ ಹಾಕಿ ನಾವು ಮಾಡ್ತೀವಲ್ಲ, ಅದನ್ನು ನೋಡಿ ನಾನು ಈ ಥರ ಮಾಡಿ ಇಟ್ಕೊಂಡಿದ್ದೀನಿ. ಇದರಲ್ಲಿ ಕೊಬ್ಬರಿ ಮತ್ತು ಬೆಲ್ಲ ಎಲ್ಲ ಥರ ಹೆಚ್ಚು ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಮಾಡಿರೋದು, ಇದರಲ್ಲೇ ಮಾಡಿರೋದು. ಇದನ್ನು ಎಷ್ಟು ಬೇಗ ಮಾಡ್ಬೋದು ಅಂದರೆ, ಇವಾಗ ನೋಡಿ ಇದಕ್ಕೆ ಏನು ಮಾಡ್ತೀನಿ ಅಂದರೆ, ಇದಕ್ಕೆ ಮೇಲ್ಗಡೆ ಒಂದಕ್ಕೆ ಮಾತ್ರ ಎಣ್ಣೆ ಹಚ್ಕೊಂಡ್ಬಿಡೋಣ. ಹಚ್ಕೊಂಡ್ಬಿಟ್ಟು ಇದಕ್ಕೂ ಅಷ್ಟೇ ಒಂದೊಂದಾಗಿ ತೊಗೊಂಡು ಇದಕ್ಕೆ ಹಚ್ಕೊಳ್ಳೋದು. ಒಂದು ಸೈಡ್ ಮಾತ್ರ ಹಚ್ಚಿ ಇದ್ರ ಮೇಲೆ ಇಟ್ ಇಡ್ತಾ ಹೋಗೋಣ. ಮೇಲ್ಗಡೆ ಎಣ್ಣೆ ಹಚ್ತೀವಿ, ಕೆಳಗಡೆ ಹಚ್ಚಿರೋದಿಲ್ಲ. ಇದು ಎಣ್ಣೆ ಇದು ಕೆಳಗಡೆ ಹತ್ಕೊಳ್ಳುತ್ತೆ, ಅದಕ್ಕೋಸ್ಕರ ನಾನು ಒಂದು ಸೈಡ್ ಮಾತ್ರ ಹಚ್ತಾ ಇದ್ದೀನಿ. ಇದೇ ಥರ ಎಲ್ಲವೂ ಇಟ್ಕೊಂಡ್ಬಿಡೋಣ. ಇಟ್ಕೊಂಡು ಒಂದು ಇಡ್ಲಿ ಪಾತ್ರೆಯಲ್ಲಿ ಸ್ಟೀಮ್ ಮಾಡ್ಕೋಬೇಕು ಇದನ್ನು. ಒಂದೇ ಸಲಕ್ಕೆ ಒಂದು ಹತ್ತರಿಂದ ಹದಿನೈದು ಜನ ಊಟಕ್ಕೆ ಫುಲ್ ಕೂತ್ಕೊಂಡ್ರು ನಿಮಗೆ ಭಯ ಇಲ್ಲದೆ ಆರಾಮಾಗೆ ಮಾಡ್ಕೋಬೋದು. ಹೇಗಿದೆ ಇದು ಟ್ರಿಕ್ ಕಮೆಂಟಲ್ಲಿ ಹೇಳಿ.
ನೋಡಿದ್ದು ಕಂಪ್ಲೀಟ್ ಆಗಿದೆ. ಒಂದು ಹದಿನೈದು ನಿಮಿಷ ಅಷ್ಟೇ ಸ್ಟೀಮ್ ಮಾಡಿದ್ರೆ ಸಾಕು. ಇಡ್ಲಿ ಪಾತ್ರೆಯಲ್ಲಿ ಇಟ್ಟಿದ್ದೀನಿ. ಇದು ಪದ್ರ ಗಡಬ ಅಂತ ಕರೀತಾರೆ ಇದಕ್ಕೆ. ಆವಾಗ ಅಜ್ಜಿ ಕಾಲದಾಗೆಲ್ಲ ಒಂದು ಪುರಿ ಅಳತಿ ಮಾಡಿಬಿಟ್ಟು ಅದು ಮಡಚ್ಕಿಡ್ತಿರು, ಮಡಚಿ ಗಡಬ ಪದ್ರ ಗಡಬ ಅಂತ ಕರಿತಿದ್ರು ಅದನ್ನು. ಇವಾಗ ನಾನು ನೋಡೋಣ, ಈಸಿ ಆಗಲಿ, ಎಷ್ಟೇ ಜನ ಊಟಕ್ಕೆ ಕುಳಿತರು ಬೇಗ ಆಗಬೇಕು ಅಂತ ಇದನ್ನು ಯೋಚನೆ ಮಾಡಿ ನಾನೇ ಮಾಡಿರೋದು ಈ ಥರ. ಬೇಗ ಬೇಗ ಆಗಬೇಕಂತ. ನಿಮ್ಗೆ ಗೊತ್ತಿರುತ್ತೆ, ಹೆಣ್ಮಕ್ಳು ಅಡುಗೆ ಮಾಡಬೇಕಾದಾಗ ಎಷ್ಟೊಂದು ಗಡಿಬಿಡಿ ಆಗಿಬಿಡುತ್ತೆ. ಎಲ್ಲರೂ ಊಟಕ್ಕೆ ಕೂತ್ಬಿಟ್ಟಿರ್ತಾರೆ, ಮಕ್ಕಳು, ಗಂಡ ಯಾರಾದರೂ ಬಂದರೆ ಒಂದೇ ಸಲಕ್ಕೆ ಆಗಬೇಕಲ್ಲ, ಅದಕ್ಕೆ ಬೇಗ ಆಗಲಿ ಅಂತ ಈ ಥರ ಮಾಡೋದು ನಾನು. ಇದು ಹೇಳಿದ್ನಲ್ಲ, ಸ್ವೀಟ್ ಕಡುಬುದು ಕೊಬ್ಬರಿ ಬೆಲ್ಲ ತುಪ್ಪ, ಅದು ಕೊಬ್ಬರಿ ಬೆಲ್ಲ ಜೊತೆ ಹಚ್ಕೊಂಡೋಳು ಕಡುಬಿಗೆ. ಅದು ಸಪ್ಪನ್ ಬ್ಯಾಳಿ. ನಮ್ಮ ಕಡೆ ಖಾರ ತೋರಿಸ್ನಲ್ಲ ಈಗ, ಅದು ಖಾರ ಇದೆ, ಮಸಾಲೆ ಖಾರ ಅಂತ. ಅದ್ರ ಕೂಡ ನಿಮಗೆ ಒಂದು ಸಲ ತೋರಿಸ್ತೀನಿ. ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ವಿಡಿಯೋದೊಂದಿಗೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.